ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಮೇಘ್ನಾ. ರಾಜ್ಯದಲ್ಲಿ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಪರದಾಟ ನಡೆಸುವಂತಾಗಿದ್ದು, ಈಗ ಗದಗ ಜಿಲ್ಲಾದ್ಯಂತ ರಾಸಾಯನಿಕ ಗೊಬ್ಬರ ಅಂಗಡಿಗಳಲ್ಲಿ ಯೂರಿಯಾ ಗೊಬ್ಬರ ನೋ ಸ್ಟಾಕ್ ಎನ್ನುವ ದೃಶ್ಯಗಳು ಕಾಣುತ್ತಿದೆ. ಹೌದು, ಗದಗ ಜಿಲ್ಲಾದ್ಯಂತ ರೈತರಿಗೆ ಗೊಬ್ಬರ ಸಿಗದೆ ಕಂಗಾಲಾಗಿದ್ದು, ಮೆಕ್ಕೆಜೋಳಕ್ಕೆ ಗೊಬ್ಬರ ಹಾಕಲು ದಿನನಿತ್ಯವೂ ನರಕಯಾತನೆ ನಡೆಸುತ್ತಿದ್ರು. ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡಿದ್ದಾರೆ. ಟ್ರ್ಯಾಕ್ಟರ್ನಲ್ಲಿ ಬಂದು ಮಳೆಯಲ್ಲಿಯೇ ಮಕ್ಕಳನ್ನು ಕರೆದುಕೊಂಡು ಮಲಗಿದ್ದಾರೆ. ಬೆಳಗ್ಗೆ ಅಂಗಡಿ ತೆಗೆದಾಗ ನಮ್ಮಲ್ಲಿ ಯೂರಿಯಾ ಗೊಬ್ಬರ ಇಲ್ಲ, ನೋ ಸ್ಟಾಕ್ ಬೋರ್ಡ್ ಹಾಕಿದ ಕೂಡಲೇ ರೈತರು ಆಶ್ಚರ್ಯಗೊಂಡಿದ್ದಾರೆ. ಇದರಿಂದ ರೈತರಿಗೆ ಸಮಸ್ಯೆಯಾಗಿ ದಿನವಿಡೀ ಕುಳಿತರೂ ಗೊಬ್ಬರ ಸಿಗದೆ ಕಂಗಾಲಾಗಿ ಬೇರೆ ಬೇರೆ ಜಿಲ್ಲೆಗಳಿಂದ ಗೊಬ್ಬರ ತಂದಿದ್ದಾರೆ. ಈ ಬಾರಿ ಅತಿವೃಷ್ಟಿಯಿಂದ ತೇವಾಂಶ ಹೆಚ್ಚಾಗಿ ರೈತರಿಗೆ ರಸಗೊಬ್ಬರದ ಕೊರತೆ ಉಂಟಾಗಿದೆ. ರೈತರಿಗೆ ಈ ವರ್ಷ ಮಳೆ ರಾಯನ ಅನುಗ್ರಹದಿಂದ ರಾಜ್ಯದಲ್ಲಿ ಮುಂಗಾರು ಹಂಗಾಮಿನ ಬೆಳೆಗಳು ಚೆನ್ನಾಗಿದ್ದು, ಹೆಚ್ಚಿನ ಮಳೆಯಾಗಿದ್ದರಿಂದ ಬೆಳೆಗಳು ತಂಪು ಹಿಡಿದಿದ್ದಾವೆ. ತಂಪುಗಳನ್ನು ಹೋಗಲಾಡಿಸುವ ಸಲುವಾಗಿ ಯೂರಿಯಾ ಗೊಬ್ಬರ ರೈತರಿಗೆ ಅಗತ್ಯವಾಗಿದೆ. ಅತಿವೃಷ್ಟಿಯಿಂದ ಹಾಳಾಗುತ್ತಿರುವ ಬೆಳೆಗಳು ರೈತರಿಗೆ ಆತಂಕವಾಗಿದೆ. ಸಕಾಲಕ್ಕೆ ತಕ್ಕಂತೆ ಗೊಬ್ಬರವನ್ನು ಹಾಕಿದರೆ ಫಸಲು ಉತ್ತಮವಾಗಿಯೇ ಬರುತ್ತವೆ. ಇಲ್ಲವಾದರೆ ಬೆಳೆಗಳಿಗೆ ತಂಪು ಏರಿ ಫಸಲುಗಳು ವಿಫಲವಾಗುತ್ತಿದೆ. ಆದ ಕಾರಣ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಹಗಲು ರಾತ್ರಿ ಎನ್ನದೆ ಪರದಾಡುತ್ತಿದ್ದಾರೆ. ಬೆಳೆಗಳು ಚೆನ್ನಾಗಿ ಗುಣಮಟ್ಟವನ್ನು ಹೊಂದಿದ್ದು, ಅತಿವೃಷ್ಟಿಯಿಂದ ಬೆಳೆಗಳ ಸ್ಥಿತಿಗತಿ ರೈತನನ್ನು ಭಯ ಹುಟ್ಟಿಸಿದೆ ಮತ್ತು ಸಮರ್ಪಕ ಗೊಬ್ಬರ ಸಿಗದ ಕಾರಣಕ್ಕೆ ರೈತರಿಗೆ ಸಾಕಷ್ಟು ಹೇಳಿಕೊಳ್ಳಲಾಗದ ನೋವು ಸಮಸ್ಯೆ ಉಂಟಾಗಿದೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಪೂರೈಕೆ ಮಾಡಲಿ ಎನ್ನುವುದು ರೈತರ ಮನವಿಯಾಗಿದೆ. Bureau report Malik Jan N Nadaf, Janata Times seven, Gadag.